ಪ್ರಥಮ್ನ ತಲೆ ಸರಿ ಮಾಡ್ಸ್ಕೊಂಬ ಅಂತ ಹೇಳಿ ಅವನಿಗೆ ತಲೆ ಫಸ್ಟ್ ಸರಿ ಮಾಡ್ಸ್ಕೊಂಬ ಅಂತ ಹೇಳಿ.
ದರ್ಶನ್ ಫ್ಯಾನ್ಸ್ ಪ್ರಥಮ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಪ್ರಥಮ್ ಯಾರ್ ಸರ್?
ಅವರ ಫ್ಯಾನ್ಸ್ಗಳು
ಅವ್ನ ಕಾಲ್ ಧೂಳಿಗೂ ಸಮಾನ ಇಲ್ಲ ಸರ್ ಅವನು.
ಬ್ಯಾಡ್ರೋ, ನಿಮ್ಗೆ ನಾನು ಹೇಳೋದು ಬೈಬೋದು, ನಿಮ್ ಒಳ್ಳೇದಕ್ಕೆ ಹೇಳೋದು, ಬುದ್ಧಿ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ಕೇಳಕ್ಕಿಲ್ಲ ಅಂದ್ರೆ ನಾವೇನ್ ಮಾಡಮ್ಮ?
ದರ್ಶನ್ ಸರ್ ಫ್ಯಾನ್ ತಾಳ್ಮೆಯಿಂದ ಇದಾರೆ, ಇನ್ನೂ ಅವ್ನಿಗೇನು ಮಾಡಿಲ್ಲ. ಹುಚ್ಚನಾಯಿ ಹೊಡೆದಂಗ್ ಓಡಾಡಿಸಿ ಹೊಡಿತಾರೆ, ಹುಚ್ಚನಾಯಿ ಹೊಡೆದಂಗ್ ಓಡಾಡಿಸಿ ಹೊಡಿತಾರೆ. ಅವ್ನ ಇಷ್ಟರಲ್ಲಿ ಅವ್ನು ಸುಮ್ನೆ ಇದ್ರೆ ಸರಿ.
ಖಂಡಿತ ನಾನೇ ಹೊಡಿತೀನಿ. ದರ್ಶನ್ ಸರ್ ಬಗ್ಗೆ ಏನಾನ ಹೋದ ಅಂದ್ರೆ ಆ ತಿಕ್ಲು ನನ್ ಮಗ ನಾನೇ ಹೊಡಿತೀನಿ. ಆ ತಿಕ್ಲು ನನ್ ಮಗ ನಾನೇ ಹೊಡಿತೀನಿ. ಆ ತಿಕ್ಲು ನನ್ ಮಗ ನಾನೇ ಹೊಡಿತೀನಿ.
ನಿಂಗ್ ತಲೆ ತೆಗಿತೀನಿ ಪ್ರಥಮ್ ಕೊಡಿ ಫೋನು, ಮಲಗಿದ್ರು ಪರವಾಗಿಲ್ಲ ಎದ್ದೇಳಿಸ್ಬಿಟ್ಟು ಕೊಡಿ. ಇಲ್ಲಿಲ್ಲ ಇದು ಆಫೀಸ್ ನಂಬರ್ ಅಂತ ಹೇಳಿದ್ರೆ ಅವೆಲ್ಲ ಗೊತ್ತಿಲ್ಲ, ಹೋಗಿ ಕೊಡಿ ಅವ್ರ ಮನೆಗೆ ಹೋಗಿ ಹುಡಿಕೊಂಡು. 2:30 ರಾತ್ರಿ ಪೆದ್ದನ್ಗೆ ಫೋನ್ ಮಾಡ್ತಾನ ಅವನು.
ಅವ್ನ್ ಕರ್ಕೊಂಬಂದ್ಬಿಡಿ, ಕುರಿ ಮೇಯ್ಸಕ್ ಬಿಡ್ತೀನಿ. ನಮ್ಮ ಅಪ್ಪನ ಜೊತೆ ಕುರಿ ಮೇಯ್ಸ್ಕೊಂಡಿರ್ಲಿ. ಕುಳೆನಳ್ಳಿ ಒಂದ್ ಕಾರ್ಯ ಮಾಡ್ತೀವಿ, ಮರಿ ಹೊಡಿಬೇಕು, ಹಂದಿ ಹೊಡಿಬೇಕು, ಅವತ್ತು ಊಟ ಕೊಡ್ತೀನಿ ಬರೇ ಕೇಳಿ.
ಪ್ರಥಮ್ಗೆ ಅವ್ರ ಅಪ್ಪ ಅಮ್ಮನ್ ನೋಡ್ಕೊಳಕ್ ಹೋಗ್ತಿದ್ಯಾ ಅಂತ ಜನಕ್ಕೆ ಪ್ರೀತಿ, ಫಸ್ಟ್ ಆಫ್ ಆಲ್ ಜನನ ಪ್ರೀತಿ ಮಾಡೋದ್ ಹೇಗೆ ಅಂತ ಆ ತಿಕ್ಲು ನನ್ ಮಗನ್ ಹೇಳಿ, ಆ ತಿಕ್ಲು ನನ್ ಮಗನ್ ಹೇಳಿ.
ಪ್ರಥಮ್ ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತೀರಾ? ಅಂಧಾಭಿಮಾನಿಗಳಿಗೆ ಇನ್ನೇನು ಹೇಳಮ್ಮ? ಇವ್ರಿಗೆ ಅಭಿಮಾನಿಗಳಿಗೆ ಹೇಳಿದ್ದಾಯ್ತು, ಅಂಧಾಭಿಮಾನಿಗಳು ಅಳಾದೋಕ್ ಬೇರೆ ಕೆಲ್ಸವಿಲ್ದಲ್ಲಿ ಕೂತ್ಕೊಂಡು ರೋಡ್ ಬ್ಲಾಕ್ ಮಾಡ್ಕೊಂಡವೆ, ನಾಲ್ಕು ತದಕ್ ಕಳಿಸಿ ಅಂತ ಹೇಳಿದೆ.
ನನ್ನ ಊರು ಕೊಡಳ್ಳಿ, ಎನ್ ಕೋಡಿಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ. ಅವನು ಕರ್ಕೊಂಬಂದ್ಬಿಡಿ ಹಾಕ್ತಾರೆ. ನಮ್ಮ ಮನೇಲಿ ಎಷ್ಟು ಕುರಿ ಅವೆ, ಎಷ್ಟು ಎಮ್ಮೆ ಅವೆ, ಆಡವೆ, ಪ್ರತಿಯೊಂದು ಅದೇ. ಅವ್ನ್ ಕರ್ಕೊಂಬಂದ್ಬಿಡಿ, ನಮ್ಮ ಅಮ್ಮ ಸಾಕ್ತಾಳ ಅವನ.
ನೀವು ಆರಾಮಾಗಿ ಶಾಂತವಾಗಿದ್ದು ನಿಮ್ಮ ಅಪ್ಪ ಅವ್ವ ನೋಡ್ಕೊಂಡು ಚೆನ್ನಾಗಿ ನಿಮ್ ಕೆಲಸ ಮಾಡಿ. ಇದು ಅಭಿಮಾನಿಗಳಿಗಿಲ್ದೆ.
ಬಿಗ್ ಬಾಸ್ ಅಲ್ಲಿ ಆಟ ಆಡ್ದಂಗೆ ಬೆಂಗಳೂರಲ್ಲಿ ಇಂಡಿ ಇಂಡಿ ಇದ್ರಲ್ಲಿ ಬಂದ್ರೆ ನಾವ್ ನಮ್ಮ ಆಟ ಅವ್ನ್ ನೋಡಿಲ್ಲ. ಇನ್ನ ಬಿಗ್ ಬಾಸ್ ಅಲ್ಲಿ ಏನೋ ಆಟ ಆಡಿಸ್ತಾ, ಅದು ನಮ್ಮ ಹತ್ರ ಸೀತನ ಹತ್ರ ಆಟ ಆಡಕ್ಕೆ ಅವ್ರ ಅಪ್ಪನ ಹೊಟ್ಟೆಲಿ ಇನ್ನೊಂದ್ಸತಿ ಹುಟ್ಟು ಬರ್ಬೇಕು. ಅವ್ರ ಅಪ್ಪನ ಹೊಟ್ಟೆಲಿ ಇನ್ನೊಂದ್ಸತಿ ಹುಟ್ಟು ಬರ್ಬೇಕು.
ಪ್ರಥಮ್ ಹಂಗ್ ಬರಲ್ಲ, ಅವ್ರಿಗೆ ಜ್ಞಾನ ಇರ್ಬೇಕದು. ಅದ್ ಮಾಡ್ತಾ ಇಲ್ಲ ಅಂದ್ರೆ will proceed legally, ನಾವು will proceed legally. ನಾವು
ಕರ್ಕೊಂಬಂದ್ಬಿಡಿ.
ಅವ್ರನ್ನು ಸಾಕ್ತೀರಾ ನೀವು ಹಾಗಾದ್ರೆ?
ಹಾ, ಕರ್ಕೊಂಬಂದ್ಬಿಡೋಣ. ನಮ್ಮ ಅಮ್ಮನ ಜೊತೆ ಕುರಿ ಮೇಯ್ಸ್ಲಿ, ಹೊಳೆಲಿ ಎಮ್ಮೆ ಮೇಯ್ಸ್ಲಿ. ಹಾ ಬಾ, 3 ಎಮ್ಮೆವೆ. ಮೊನ್ನೆ ಒಂದ್ 55,000 ಕೊಟ್ಟ ಹಸ ತಂದಿವ್ನಿ.
ಏನ್ ಸರ್ ದರ್ಶನ್ ಎಲ್ಲಿ, ಅವ್ರೆಲ್ಲಿ ಸರ್?
ಸರ್, ಯಾವ ರೀತಿ ಮೀಟ್ ಮಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು ಅಂತ ಆ ಲೂಸ್ ನನ್ ಮಗನ್ ಹೇಳಿ.
ಚೈಲ್ಡ್ ನನ್ನ ಮಗ ಸರ್ ಅವನು. ಇವಾಗ ಒಂದು 5-6 ವರ್ಷ ಮಗು ಇದ್ದಂಗ ಅವನೇ ಸರ್, ಚೈಲ್ಡ್ ಇನ್ನೂ ಅವನು.
ಹಾ.
ಅವ್ನ್ ದರ್ಶನ್ ಸರ್ ಬಗ್ಗೆ ಮಾತಾಡೋಕೆ ಅರ್ಹತೆನೂ ಇಲ್ಲ, ಯೋಗ್ಯತೆನೂ ಇಲ್ಲ.
ಅಲ್ಲ, ಫ್ಯಾನ್ಸ್ ಬಗ್ಗೆ.
ಎದುರ್ಕೊಬಿಟ್ಟು ಡಿಲೀಟ್ ಮಾಡ್ಬಿಟ್ಟು ಒಂದಷ್ಟು ಒಂದು 30 ರೂಪಾಯಿ ಕಟ್ಟಾಗೋಯ್ತು ಮೊನ್ನೆ, ಸುಮ್ನೆ ಕಟ್ಟಾಗೋಯ್ತು. ಇವ್ರಿಗೆ ಯಾಕೆ ಕೋಪ ಬತ್ತಾಯ್ತು ನಂಗೆ ಅರ್ಥ ಆಯ್ತಾ ಇಲ್ಲ. ಇವ್ರಿಗೆ ಯಾಕೆ ಕೋಪ ಬತ್ತಾಯ್ತು ನಂಗೆ ಅರ್ಥ ಆಯ್ತಾ ಇಲ್ಲ.